ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ತಮ್ಮೆದುರು ಹಾಜರಾಗಿದ್ದೇನೆ. ಇದು ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಆಶೀರ್ವಾದ, ಪ್ರೀತಿ ಇರಲಿ. ರಾಜಕಾರಣ ಒಂದು ಮಾತಿದೆ, politics is a last resort of scoundrels ಅಂತ. ಅದರ ಅರ್ಥ ನಿಮಗೆ ಗೊತ್ತಿರ್ಬೋದು. ರಾಜಕಾರಣ ಅನ್ನುವುದೇನಿದೆ ಅದು ಯಾವುದೇ ನೀತಿ ನಿಯಮಗಳಿಲ್ಲದ ಆಟ. ನೀವು ಯಾವುದೇ ಆಟ ತಗೊಳ್ಳಿ, ಕ್ರಿಕೆಟಿಗೆ ಕ್ರಿಕೆಟ್ ಆದ ಒಂದು ನೀತಿ ಇದೆ, ಪ್ರತಿ ಕ್ರೀಡೆಗೆ ಕೂಡ ಅದರದ್ದೇ ಆದ ನಿಯಮಾವಳಿಗಳಿವೆ. ರಾಜಕಾರಣಕ್ಕೆ ಇಂಥ ಯಾವ ನಿಯಮಾವಳಿಗಳು ಇಲ್ಲ, ಯಾವ ಮೌಲ್ಯಗಳು ಇಲ್ಲ. ರಾಜಕಾರಣ ಅನ್ನೋದೇನಿದೆ ಇವತ್ತಿನ ದಿನದ it's a power politics ಅಂತ. ಹೇಗಾದರೂ ಮಾಡಿ ಅಧಿಕಾರವನ್ನು ಹಿಡ್ಕೋಬೇಕು. ಅದಕ್ಕೆ ಹೇಳ್ತಾರೆ ನೋಡಿ, ರಾಜಕಾರಣದಲ್ಲಿ ಖಾಯಂ ಸ್ನೇಹಿತರಾಗಲಿ ಖಾಯಂ ವೈರಿಗಳಾಗಲಿ ಇರಲ್ಲ. ಯಾರು ಯಾವಾಗ ಬೇಕಾದರೂ ಸ್ನೇಹಿತರಾಗ್ಬೋದು, ಯಾರು ಯಾವಾಗ ಬೇಕಾದರೂ ವೈರಿ ಆಗ್ಬೋದು. ಅದರ ಮೂಲ ಗುರಿ ಅಧಿಕಾರವನ್ನು ಕಬಳಿಸುವುದೇ ಆಗಿದೆ. ಮೌಲ್ಯರಹಿತವಾದ ರಾಜಕಾರಣ ಅಂತ. ಯಾವುದೇ ಮೌಲ್ಯಗಳು ಯಾರಿಗೂ ಇಲ್ಲ, ರಾಜಕೀಯ ಪಕ್ಷಗಳಿಗೂ ಇಲ್ಲ, ವ್ಯಕ್ತಿಗಳಿಗೂ ಇಲ್ಲ. ಅಲ್ಟಿಮೇಟ್ಲಿ ಅಧಿಕಾರವನ್ನು ಹಿಡಿಯುವುದಕ್ಕೆ ಬೇರೆ ಬೇರೆ ದಾರಿಗಳನ್ನು ಹಿಡಿದುಕೊಳ್ಳುವಂಥ. ಎಸ್, ನಾನು ಇವತ್ತು ಯಾವ ವಿಚಾರ ಮಾತನಾಡಬೇಕು ಅನ್ನೋದೇನಿದೆ ಅದಕ್ಕೆ ಪೂರ್ವಭಾವಿಯಾಗಿ ಪೀಠಿಕೆಯಾಗಿ ಈ ಮಾತನ್ನು ಹೇಳಿ. ನಾನು ಒಂದು ಹೇಳಿಕೆಯನ್ನು ನೋಡಿದೆ, ಅದು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾಗಿರುವಂಥ ಬಿ ಕೆ ಹರಿಪ್ರಸಾದ್ ಅವರು ನೀಡಿರುವ ಹೇಳಿಕೆ. ಅವರು ಈಡಿಗರು ಮತ್ತು ಬಿಲ್ಲವರ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ತಮ್ಮ ಮನಸ್ಸಿನ ಒಳಗಡೆ ಇರುವ ನೋವು, ಹತಾಶೆಯನ್ನು ಅವರು ಹೊರಹಾಕಿದ್ದಾರೆ. ಹಾಗೆಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನೂ ಅವರು ಟಾರ್ಗೆಟ್ ಮಾಡಿದ್ದಾರೆ. ಹಾಗೆ ನೋಡಿದರೆ ಸಿದ್ದರಾಮಯ್ಯನವ್ರನ್ನ ಅವರು ಟಾರ್ಗೆಟ್ ಮಾಡ್ತಾ ಇರೋದು ಮೊದಲ ಬಾರಿ ಅಲ್ಲ. ಸಿದ್ದರಾಮಯ್ಯ ಮತ್ತು ಹರಿಪ್ರಸಾದ್ ನಡುವೆ ಸಂಬಂಧ ಅಷ್ಟು ಚೆನ್ನಾಗಿಲ್ಲ ಅನ್ನುವುದು ಕೂಡ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಹರಿಪ್ರಸಾದ್ ಯಂಗ್ ಟರ್ಕ್ಸ್ ಆಗಿ ಅವರು ಕಾಂಗ್ರೆಸ್ ರಾಜಕಾರಣಕ್ಕೆ ಬಂದವರು. ಆಗ ಅವರ ಇಮೇಜ್ ಅಷ್ಟು ಸರಿಯಾಗಿರಲಿಲ್ಲ ಆ ಕಾಲದಲ್ಲಿ. ಪತ್ರಿಕಾ ಕಚೇರಿಗೆ ಒಂದಕ್ಕೆ ಬೀಗ ಹಾಕಿದ ಪ್ರಕರಣದಲ್ಲಿ ಕೂಡ ಬಿ ಕೆ ಹರಿಪ್ರಸಾದ್ ಇದ್ದರು. ಆದರೆ ರಾಜಕಾರಣ ಅವರನ್ನು ಬದಲಿಸ್ತಾ ಹೋಯಿತು, ಅವರು ಬದಲಾದರು. ಸೊ ಕರ್ನಾಟಕದ ರಾಜಕಾರಣದಿಂದ ದೆಹಲಿ ರಾಜಕಾರಣಕ್ಕೆ ಅವರು ಶಿಫ್ಟ್ ಆದರು.
ನೆಹರು ಕುಟುಂಬದ ಅತಿ ಹತ್ತಿರದ ಸದಸ್ಯರಾದರು. ಹಾಗೆಯೇ ರಾಷ್ಟ್ರ ರಾಜಕಾರಣಗಳಲ್ಲಿ ಕಾರಣದಲ್ಲಿ ಹಲವು ರಾಜ್ಯಗಳ ಉಸ್ತುವಾರಿಯಾಗಿ ಕೆಲಸ ಮಾಡಿದವರು. Once upon a time he was a powerful leader. ಅವರೇ ನಿನ್ನೆ ಸಭೆಯಲ್ಲಿ ಹೇಳಿದ ಹಾಗೆ ನಾನು ಕರ್ನಾಟಕದಲ್ಲಿ ಐದು ಮುಖ್ಯಮಂತ್ರಿಗಳ ಆಯ್ಕೆ ಏನಿದೆ ಅದರಲ್ಲಿ ನನ್ನ ಪಾಲು ಇತ್ತು ಅಂತ. ಐದು ಮುಖ್ಯಮಂತ್ರಿಗಳ ಆಯ್ಕೆಯಲ್ಲಿ ನನ್ನ ಪಾಲಿತ್ತು ಅಂತ ಹೇಳಿದರು. ಈಗ ಅವರ ಸ್ಥಿತಿ ಏನು? ಯಾಕೆ ಅವರಿಗೆ ಕೋಪ ಬಂದಿದೆ? ಸಿಟ್ಟು ಯಾಕೆ ಅವರಿಗೆ? ಯಾಕೆ ಅವರು ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ? ದೆಹಲಿ ರಾಜಕಾರಣದಿಂದ ಅವರನ್ನ ಕರ್ನಾಟಕದ ರಾಜಕಾರಣಕ್ಕೆ ಶಿಫ್ಟ್ ಮಾಡಲಾಯಿತು. ಕರ್ನಾಟಕಕ್ಕೆ ಬಂದ ಮೇಲೆ ಅವರು ವಿಧಾನ ಪರಿಷತ್ ಸದಸ್ಯರಾದರು, ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕರಾದರು ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ. ಅವರು ತಮ್ಮ ಕೆಲಸವನ್ನು ನಿಸ್ಪೃಹತೆಯಿಂದ, ನಿಷ್ಠೆಯಿಂದ ಮಾಡಿದರು. ಅವರು ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕರಾದಂಥ ಸಂದರ್ಭದಲ್ಲಿ ಬಿ ಜೆ ಪಿಯ ಕಟು ಟೀಕಾಕಾರರಲ್ಲಿ ಹರಿಪ್ರಸಾದ್ ಒಬ್ಬರಾಗಿದ್ದರು. ಇವತ್ತನ್ನುವರೆಗೂ ಅಷ್ಟೇ ಅವರು ಸಂಘ ಪರಿವಾರವನ್ನು, ಅವರ ಕುತಂತ್ರವನ್ನು ಟೀಕಿಸುತ್ತಿರುವ ಬೆರಳೆಣಿಕೆಯ ನಾಯಕರುಗಳಲ್ಲಿ ಹರಿಪ್ರಸಾದ್ ಒಬ್ಬರು. ಸರಿ, ಕಾಂಗ್ರೆಸ್ ಸರ್ಕಾರ ಬಂತು ರಾಜ್ಯದಲ್ಲಿ, ತಿಕ್ಕಾಟಗಳು ಇನ್ನೊಂದು ನಡೆದು. ಈ ನಡುವೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಫೈಟ್ ಮತ್ತು ಹೊಂದಾಣಿಕೆಯಂತೆ, ಒಂದು ಕಡೆ ಹೋರಾಟ, ಇನ್ನೊಂದು ಕಡೆ ಹೊಂದಾಣಿಕೆ. ಆ ಮೂಲಕ ಸಚಿವ ಸಂಪುಟದ ರಚನೆ ಮಾಡಲಾಯಿತು. ಯಾರು ಸಚಿವ ಸಂಪುಟಕ್ಕೆ ಬರಬೇಕು ಅನ್ನೋ ತೀರ್ಮಾನ ಕೈಗೊಳ್ಳಲಾಯಿತು. ಬಿ ಕೆ ಹರಿಪ್ರಸಾದಕ್ಕೆ ಅವಕಾಶ ತಪ್ಪಿ ಹೋಯಿತು. ರಾಜ್ಯದ ಅತಿ ಹಿರಿಯ ಹಿಂದುಳಿದ ನಾಯಕರಲ್ಲಿ ಒಬ್ಬರು, ಅತ್ಯುತ್ತಮ ವಾಗ್ಮಿ, ಅನುಮಾನ ಇಲ್ಲ. ಆದರೆ ಅವರು ನೇರವಾಗಿ ಚುನಾವಣೆ ಗೆದ್ದವರಲ್ಲ. ಬೆಂಗಳೂರು ಸೌತ್ನಿಂದ ಚುನಾವಣೆಗೆ ನಿಂತು ಬಿದ್ದಿದ್ದು ಎಲ್ಲ ಗೊತ್ತಿದೆ. ಕಳೆದ ಬಾರಿ ಅವರು ಒಂದೆರಡು ಕ್ಷೇತ್ರದಲ್ಲಿ ಅವರು ಬಹಳ ಟಾರ್ಗೆಟ್ ಮಾಡ್ತಾ ಇದ್ದುದು ಅವರು ಮಂಗಳೂರು, ಉಡುಪಿ ಮತ್ತು ಉತ್ತರ ಕನ್ನಡ. ಅಲ್ಲಿ ಈಡಿಗ ಸಮುದಾಯ ಕೂಡ ಹೆಚ್ಚಿನ ಪ್ರಮಾಣದಲ್ಲಿದೆ. ಅವರು ಯಾವ ಕ್ಷೇತ್ರಕ್ಕೆ ಟಿಕೆಟ್ಗೆ ಪೈಪೋಟಿ ನಡೆಸಿದ್ರು ಟಿಕೆಟ್ ಕೂಡ ಸಿಕ್ಕಿಲ್ಲ. ವಿಧಾನ ಪರಿಷತ್ ಸದಸ್ಯರಾದವರಿಗೆ ಅವರಿಗೆ ಸಚಿವ ಸ್ಥಾನ ಕೂಡ ಸಿಕ್ಕಿಲ್ಲ. ಯಾಕಂದರೆ ಈಡಿಗ ಕೋಟಾದಲ್ಲಿ ಮಧು ಬಂಗಾರಪ್ಪನವರು ಎಂಟ್ರಿ ತಗೊಂಡ್ರು.
ಈಗ ಅವರಿಗಿರುವ ಸಿಟ್ಟು ಅಂದರೆ ನನಗೆ ಸಚಿವ ಸ್ಥಾನ ತಪ್ಪುವುದಕ್ಕೆ ಸಿದ್ದರಾಮಯ್ಯ ಕಾರಣ ಅಂತ ಅವರು ಅಂದ್ಕೊಂಡಿದ್ದಾರೆ. ಇದು ನಿಜನಾ ಸುಳ್ಳ? ಒಂದು. ಸೊ ಸಿದ್ದರಾಮಯ್ಯನವರು ಹರಿಪ್ರಸಾದ್ ಅವರ ಪರವಾಗಿ ಇರಲಿಲ್ಲ ಅನ್ನೋದ್ರಲ್ಲಿ ನನಗೇನು ಅನುಮಾನ ಇಲ್ಲ. ನಾನೊಬ್ಬ ರಾಜಕೀಯ ವಿಶ್ಲೇಷಕನಾಗಿ ಹಲವು ದಶಕಗಳ ರಾಜಕಾರಣವನ್ನು ನೋಡಿದ ಯಾಕೆ ಗೊತ್ತಿಲ್ಲ, ಹರಿ ಹರಿಪ್ರಸಾದ್ ಅವರ ನೇರ ನಡೆನುಡಿ ಅನ್ನೋದು ಸಿದ್ದರಾಮಯ್ಯನಿಗೆ ಇಷ್ಟ ಆಗಿಲ್ವಾ? ಅದರ ಜೊತೆಗೆ ನೇರವಾಗಿ ಹೈಕಮಾಂಡ್ ಜೊತೆ ಸಂಬಂಧ ಇರುವುದರಿಂದ ಅವರು ಕರ್ನಾಟಕದಲ್ಲಿ ಜೀಹುಜೂರು ರಾಜಕಾರಣವನ್ನು ಹರಿಪ್ರಸಾದ್ ಮಾಡಿಲ್ಲ, ಅದು ಒಂದು ಕಾರಣ ಆಗಿರ್ಬೋದಾ? ಅಥವಾ ಬೇರೆ ಬೇರೆ ಬೆಳವಣಿಗೆಯಿಂದಾಗಿ ಇವರಿಬ್ಬರ ನಡುವೆ ಹೊಂದಾಣಿಕೆ ಸಾಧ್ಯ ಆಗಿಲ್ವಾ? Whatever it may be the reasons, ಇದಕ್ಕೆ ಕಾರಣಗಳಿಗೆ ಯಾವುದು ಬೇಕಾದರೂ ಇರ್ಬೋದು, ಇರುತ್ತೆ ರಾಜಕಾರಣದಲ್ಲಿ. ನಾನಿಲ್ಲಿ ಸಿದ್ದರಾಮಯ್ಯನವರ ತಪ್ಪು ಅಥವಾ ಹರಿಪ್ರಸಾದ್ ಅವರ ತಪ್ಪು, ಅವರ ದೌರ್ಭಾಗ್ಯ ಈ ರೀತಿ ಮಾತಾಡ್ತಾ ಇಲ್ಲ. ಬಟ್ ಅವರು ಒಬ್ಬ ಒಳ್ಳೆಯ ಸಚಿವರಾಗುವ ಎಲ್ಲ ಅರ್ಹತೆ ಇತ್ತು ಅವರಿಗೆ. ಆದರೆ ರಾಜಕಾರಣದಲ್ಲಿ ಅರ್ಹತೆ ಇರುವವರಿಗೆ ಅಧಿಕಾರ ಸಿಗುತ್ತೆ ಅಂತಿಲ್ಲ. ಅದಕ್ಕೆ ಹೇಳಿದೆ, is entirely different game. ನಿಯಮಗಳಿಲ್ಲದ ಆಟ ಇದು ರಾಜಕಾರಣ. ನಿಯಮಗಳಿಲ್ಲದ ಆಟದಲ್ಲಿ ನೀವು ನಿಮ್ಮದೇ ಆದ ನಿಯಮಗಳನ್ನು ಸೃಷ್ಟಿಸ್ಕೊತೀರಿ ಅಲ್ವಾ? ರಾಜಕಾರಣ ಅನ್ನೋದಂಥ ಆಟ. ಆ ಆಟದಲ್ಲಿ ಹರಿಪ್ರಸಾದ್ ಸೋತರು. ಅವರು ನಿನ್ನೆ ಹೇಳಿದಾಗೆ ನಾನು ಯಾವತ್ತೂ ಜಾತಿಯ ರಾಜಕಾರಣ ಮಾಡಿಲ್ಲ ಅನ್ನುವ ಮಾತನ್ನು ನಿನ್ನೆ ಹೇಳಿದ್ದಾರೆ. That is true also. ಅವ್ರು ಜಾತಿ ರಾಜಕಾರಣ ಮಾಡಿದ್ದಾರೆ ಅಂತ ನನಗೂ ಅನಿಸಲ್ಲ. ಆದರೆ ರಾಜಕಾರಣ ಮಾಡುವುದಕ್ಕೆ ಜಾತಿಯ ಬೆಂಬಲ ಬೇಕು. ನೀವು ಜಾತಿಯ ಬೆಂಬಲ ಇಲ್ಲದೆ ಇವತ್ತಿನ ದಿನ ರಾಜಕಾರಣ ಮಾಡೋಕ್ಕಾಗಲ್ಲ. If is if you are coming from a powerful caste, then you will become the powerful leader. ನಿಮ್ಮ ಇಡೀ ಜಾತಿ ಸಮುದಾಯ ನಿಮ್ಮ ಜೊತೆಗಿದ್ದರೆ that will be easy for you because it is a power politics. ನಿಮಗೆ ಜಾತಿ ಸಮುದಾಯ ಇಲ್ಲ, ನೀವು ಯಾವುದೋ ಒಂದು ಮೈನಾರಿಟಿ ಇದರಿಂದ ಬಂದಿದ್ದೀರಿ, ನಿಮ್ಮ ಜಾತಿ ಅಷ್ಟು ಪ್ರಬಲರಾಗಿಲ್ಲ ಅಂದರೆ ನಿಮ್ಮ ಅಧಿಕಾರ ಇವತ್ತಿನ ದಿನ ಸಿಗಲ್ಲ. ಇದು ವಾಸ್ತವ. ಅವರು ಮಾತನಾಡ್ತಾ ಈಡಿಗ ಸಮುದಾಯಕ್ಕೆ ಹೇಗೆ ಅನ್ಯಾಯ ಆಗಿದೆ ಅನ್ನೋ ಮಾತನ್ನು ಹರಿಪ್ರಸಾದ್ ಆಡಿದ್ದಾರೆ ನಿನ್ನೆ. ಈಡಿಗ ಸಮುದಾಯದ ಅನ್ಯಾಯದ ಬಗ್ಗೆ ಮಾತನಾಡ್ತಾ ತಮಗಾದ ಅನ್ಯಾಯವನ್ನು ಕೂಡ ಅವರು ಹೇಳಿದ್ದಾರೆ. The question is, ಹಾಗಿದ್ರೆ ಕಾಂಗ್ರೆಸ್ ಹೈಕಮಾಂಡ್, ನೆಹರು ಕುಟುಂಬ, ಸೋನಿಯಾ ಕುಟುಂಬ, ಗಾಂಧಿ ಕುಟುಂಬ ಹರಿಪ್ರಸಾದ್ ಅವರನ್ನು ಕೈ ಬಿಟ್ಟತೆ? ಕೈ ಬಿಟ್ಟರೆ ಅದಕ್ಕೆ ಕಾರಣಗಳೇನು? ಒಂದು ಬಹಳ ಮುಖ್ಯವಾಗಿ ನನಗನ್ಸುವಾಗ ಹರಿಪ್ರಸಾದ್ ಒಬ್ಬ ಮಾಸ್ ಲೀಡರ್ ಆಗಿ ಎಮರ್ಜ್ ಆಗಿಲ್ಲ ಕರ್ನಾಟಕದಲ್ಲಿ. So Siddaramaiah is the mass leader. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನ ಮಾತನ್ನ ಕಾಂಗ್ರೆಸ್ ಹೈಕಮಾಂಡ್ ಜಾಸ್ತಿ ಕೇಳ್ತಾ ಹೋಗುತ್ತೆ. ಆ ಸಂದರ್ಭದಲ್ಲಿ ಹರಿಪ್ರಸಾದ್ ಅಂತವ್ರು ಬಲಿಯಾಗ್ಬಿಡ್ತಾರೆ.
ಇಲ್ಲೇ ಆಗಿರುವುದು ಅದು. ಅದರ ಜೊತೆಗೆ ಈ ಅಂಶಗಳು ಇನ್ನೂ ನಿಗೂಢವಾಗಿದೆ. ಯಾಕೆ ಅವರು ನೆಹರು ಕುಟುಂಬದ ಆಪ್ತ ವಲಯದಿಂದ ಹರಿಪ್ರಸಾದ್ ಹೊರಗಡೆ ಬಂದರು? ಈ ಬಗ್ಗೆ ವಿವರಗಳು ಇನ್ನೂ ಹೊರಗಡೆ ಬಂದಿಲ್ಲ. ಯಾಕೆಂದರೆ ಒಂದು ಕಾಲದ ಮಹಾನ್ ಪವರ್ಫುಲ್ ಲೀಡರ್, ಹಲವು ಉತ್ತರ ಭಾರತ ರಾಜ್ಯಗಳ ಅವರು ಉಸ್ತುವಾರಿಯಾಗಿದ್ದರು. ಉತ್ತರ ಭಾರತ ಮಾತ್ರ ಅಲ್ಲ, ದೇಶದ ಹಲವು ರಾಜ್ಯಗಳಲ್ಲಿ ಅವರು ಕಾಂಗ್ರೆಸ್ ಉಸ್ತುವಾರಿಯಾಗಿ ಕೆಲಸ ಮಾಡಿದವರು. ಕೆಲವೆಡೆ ಯಶಸ್ವಿಯಾಗಿಯೂ ಕಾರ್ಯನಿರ್ವಹಿಸಿದವರು, ನನಗೆ ಅನುಮಾನ ಇಲ್ಲ. ಆದರೆ ಅವರು ಯಾವತ್ತು ಗಾಂಧಿ ಕುಟುಂಬದ ಕೃಪಾಶೀರ್ವಾದದಿಂದ ಹೊರಗಡೆ ಬಂದರು, ಆಗ ಅವರ ಪತನ ಪ್ರಾರಂಭ ಆಯಿತು ನನಗೆ ಅನಿಸುತ್ತೆ. ಒಂದು ಮಾಸ್ ಲೀಡರ್ ಅಲ್ಲದೆ ಇರುವುದರಿಂದ ಅವರನ್ನು ಟಾರ್ಗೆಟ್ ಮಾಡುವುದು ಸುಲಭ. ಎರಡನೇದು, ಯಾವುದೇ ನೇರವಾದ ಚುನಾವಣೆಯನ್ನು ಗೆದ್ದಿಲ್ಲ ಅನ್ನುವುದು ಇನ್ನೊಂದು ಡ್ರಾಬ್ಯಾಕ್ ಅವರಿಗೆ. ಮತ್ತೊಂದು, ಅವರು ಎದುರು ಹಾಕಿಕೊಂಡಿದ್ದು ಸಿದ್ದರಾಮಯ್ಯನಂಥ ಮಾಸ್ ಲೀಡರ್ನ, ಅದು ಮೂರನೇ ಸಮಸ್ಯೆ. ಈ ಎಲ್ಲ ಸಮಸ್ಯೆಗಳಿಂದ ಇದನ್ನು ನಾನು ಹರಿಪ್ರಸಾದ್ ಅವರ ಪತನ ಅಂತ ಕರೀಲೆ, ಮಹಾಪತನ ಅಂತ ಕರೀಲೆ, ಹಾಗೆ ಕರೆಯಲಾರೆ. ಯಾಕಂದರೆ ರಾಜಕಾರಣದಲ್ಲಿ ಯಾವ ಕ್ಷಣದಲ್ಲಾದರೂ ಮುಳುಗಿದ ಒಬ್ಬ ನಾಯಕ ಎದ್ದು ನಿಂತು ಬಿಡ್ತಾನೆ. ಸೊ ಈಗ ಅವರು ಈ ಈಡಿಗ ಸಮುದಾಯದ ಒಂದು ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡುವ ಮೂಲಕ ಈಡಿಗ ಸಮುದಾಯದ ಸಮಸ್ಯೆ, ಈಡಿಗ ಅಂಡ್ ಬಿಲ್ಲವ ಸಮಸ್ಯೆಗಳನ್ನು ಹೇಳುವ ಮೂಲಕ ಅವರು ತಮ್ಮ ಸಮುದಾಯದ ಬೆಂಬಲವನ್ನು ಕ್ರೋಢೀಕರಿಸುವ ಒಂದು ಯತ್ನದಲ್ಲಿದ್ದಾರೆ. But I think still it is late, still I think it is late. ಸಮಯ ಆಗೋಗಿದೆ ಅಂತ ಅನಿಸುತ್ತೆ. ಯಾಕಂದರೆ ಅವರ ರಾಜಕೀಯ ಬದುಕಿನಲ್ಲಿ ಬಹುದೂರ ಅವರು ಸಾಗಿ ಬಂದಿದ್ದಾರೆ. ಅವರೆಂದು ಅವರ ಕಮ್ಯುನಿಟಿ ಹಿಡ್ಕೊಂಡು ಕಮ್ಯುನಿಟಿ ಲೀಡರ್ ಆಗೋಕ್ಕೆ ಯತ್ನ ಮಾಡೇ ಇಲ್ಲ. ಈಗ ಅವರು ಅದನ್ನ ಯತ್ನ ಮಾಡಿದರೆ ಅದು ಫಲ ನೀಡುತ್ತೆ ಅಂತ ಹೇಳೋಕ್ಕಾಗಲ್ಲ. That is a problem ನಾ. ಆದರೆ ಹರಿಪ್ರಸಾದ್ ಮಂತ್ರಿಯಾಗಿ ಹ್ಯಾಗೆ ಕೆಲಸ ಮಾಡ್ತಾರೆ ಅಂತ ನೋಡುವ ಕುತೂಹಲ ನನಗಿತ್ತು, ನನಗೆ ಅನುಮಾನ ಇಲ್ಲ. ಯಾಕೆಂದರೆ ಅವರ ಕೆಲವು ನಿಲುವುಗಳನ್ನು ನಾನು ಇಷ್ಟಪಡ್ತೀನಿ. Is a secular leader, is against Sangh Parivar. ಮತ್ತು ಅವರು ಮಾತನಾಡಬೇಕಾದರೆ ಎಂದೂ ಕೂಡ ಮುಚ್ಚುಮರೆಯಿಂದ ಮಾತನಾಡಿದವರಲ್ಲ. ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕರಾದಾಗ ಬಿ ಜೆ ಪಿಯನ್ನು ಎಲ್ಲೆಲ್ಲಿ ತರಾಟೆಗೆ ತೆಗೆದುಕೊಳ್ಳಬಹುದೋ ಅಲ್ಲೆಲ್ಲ ತರಾಟೆಗೆ ತೆಗೆದುಕೊಂಡವರು. ಅವರಿಗೂ ಒಂದು ಅಧಿಕಾರದ ಆಸೆ ಇರೋದು ಸಹಜ, ಅಧಿಕಾರ ಸಿಗಬೇಕಾಗಿತ್ತು ಅಂತ ನಮ್ದು. ಬಟ್ Politics is not a mathematics. ರಾಜಕಾರಣ ಅನ್ನುವುದು ಗಣಿತ ಅಲ್ಲ. ಇಲ್ಲಿ ಎರಡು ಪ್ಲಸ್ ಎರಡು ನಾಲ್ಕಾಗಲ್ಲ, ಎರಡು ಪ್ಲಸ್ ಎರಡು ಐದು ಆಗ್ಬೋದು, ಮೂರು ಆಗ್ಬೋದು, ಒಂದು ಆಗ್ಬೋದು. Because ಗಣಿತಕ್ಕೂ ಒಂದು ಸೂತ್ರ ಇರುತ್ತೆ, ಆಟಕ್ಕೆ ಒಂದು ನಿಯಮ ಇರುತ್ತೆ, ರಾಜಕಾರಣಕ್ಕೆ ಸೂತ್ರನೂ ಇಲ್ಲ, ನಿಯಮನೂ ಇಲ್ಲ. ಇಲ್ಲಿ ಗೆದ್ದವನೇ ಮಹಾರಾಜ ಅಟ್ಟೆ, ಸೋತರೆ ಅವನನ್ನು ಕೇಳುವವರಿರಲ್ಲ. ರಾಜಕಾರಣ ಯಾರನ್ನಾದರೂ ಎತ್ತು ನಿಲ್ಲಿಸುತ್ತೆ, ಯಾರನ್ನಾದರೂ ಮುಳುಗಿಸ್ಬಿಡುತ್ತೆ. ಇಂಥ ಮುಳುಗಿದ ಸಂದರ್ಭದಲ್ಲಿ ಕೂತು ನಾನಿಲ್ಲಿ ತಪ್ಪು ಮಾಡಿದ್ದೇನೆ ಅಂತ ಆಲೋಚನೆ ಮಾಡೋದು, ಇತಿಹಾಸದೆಡೆಗೆ ಹೋಗಿ ಇಣುಕು ನೋಡೋದು ಅದೊಂದೇ ದಾರಿ. ಈಗ ಹರಿಪ್ರಸಾದ್ಗೆ ಆ ಸ್ಥಿತಿ ಬಂದಿದೆ ಅಂತ ನನಗನ್ಸುತ್ತೆ. ನಾಳೆ ಮತ್ತೆ ಎಮರ್ಜ್ ಆಗ್ತಾರೆ ಅವರು, ಈ ಪತನದಿಂದ ಮತ್ತೆ ಮೇಲೆ ಎದ್ದು ನಿಲ್ತಾರ ಗೊತ್ತಿಲ್ಲ. Will have to wait for. Anyway, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಮತ್ತೆ ಬರ್ತೀನಿ. ತಾವು ನನ್ನ ಈ ಒಂದು ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ನನ್ನ ಸಹಾಯಕ್ಕೆ ನಿಲ್ಲಿ, ನನ್ನ ಧ್ವನಿಯನ್ನು ಉಳಿಸ್ಕೊಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.